ಹಿರಿಯ ಸಾಹಿತಿಗಳು, ಕ್ರಾಂತಿಕಾರ ಬರಹಗಾರರು, ಹೋರಾಟಗಾರರು ಆಗಿರ್ತಕ್ಕಂಥ ಕೋಟಗಾನಹಳ್ಳಿ ರಾಮಯ್ಯನವರ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ಅವರ ಮೇಲೆ ಹಲ್ಲೆ ಮಾಡಿದ್ದು, ಅವರಿಗೆ ರಕ್ತ ಬರುವಂಗೆ ಹೊಡೆದಿರ್ತಕ್ಕಂಥ ಘಟನೆಯನ್ನು ಖಂಡಿಸಿ ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಬಂಧುಗಳೇ, ಕೋಲಾರ ಅಂತರಗಂಗೆ ಬೆಟ್ಟದಲ್ಲಿರ್ತಕ್ಕಂಥ ಪಾಪರಾಜನಹಳ್ಳಿ ಗ್ರಾಮದಲ್ಲಿ ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಧ್ವನಿವರ್ಧಕವನ್ನು ಹಾಕಿ ಹೆಚ್ಚಿನ ಶಬ್ದವನ್ನು ಇಟ್ಟು ಅಲ್ಲಿ ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ಪರೀಕ್ಷೆ ಸಮಯ ಬೇರೆ ಇತ್ತು, ಅನಾನುಕೂಲ ಆಗ್ತಾ ಇತ್ತು. ಇದನ್ನು ಕೋಟಗಾನಹಳ್ಳಿ ರಾಮಯ್ಯನವರು ಹೋಗಿ ಸೌಮ್ಯದಿಂದ ಪ್ರಶ್ನೆ ಮಾಡಿದ್ದಾರೆ. ಯಾಕೆ ಸ್ವಾಮಿ ಇಂಥ ದೇವಸ್ಥಾನದಲ್ಲಿ ಧ್ವನಿವರ್ಧಕ ಹಾಕ್ತೀರಾ, ಮಕ್ಕಳು ಓದೋ ಟೈಮು, ದಯವಿಟ್ಟು ಹಾಕ್ಬಿಡ್ರಿ ಅಂತೇಳಿ ಪ್ರಶ್ನೆ ಮಾಡಿದ್ದಕ್ಕೆ ಆ ಗ್ರಾಮದ ಕೆಲವು ಮುಖಂಡರುಗಳು ಅವರನ್ನು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಅವ್ರ ಮೇಲೆ ರಕ್ತ ಗಾಯಗಳು ಬರೋಂಗೆ ಹೊಡೆದಿದ್ದಾರೆ. ಅವರು ಖಾಸಗಿ ಆಸ್ಪತ್ರೆ ಚಿಕಿತ್ಸೆ ಕೂಡ ಪಡೀತಾ ಇದ್ದಾರೆ. ಅಲ್ಲಿಗೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದು ಅವರ ಯೋಗಕ್ಷೇಮವನ್ನು ವಿಚಾರಿಸಿ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಆದರೆ ಈ ಘಟನೆ ಆಗಿರೋದ್ರ ಮೇಲೆ ತೀವ್ರ ಕ್ರಮ ಕೈಗೊಳ್ಳಬೇಕು. ಈ ಒಂದು ಘಟನೆ ಮುಖಾಂತರವಾಗಿ ನಾನಾದರೂ ಒಂದು ಮನವಿ ಮಾಡೋದೇನೆಂದರೆ, ಇಡೀ ರಾಜ್ಯಾದ್ಯಂತ, ದೇಶದಾದ್ಯಂತ ಎಲ್ಲ ದೇವಾಲಯಗಳಾಗಿರಲಿ, ಮಸೀದಿಗಳಾಗಿರಲಿ, ಚರ್ಚ್ಗಳಾಗಿರಲಿ, ಹೆಚ್ಚಿನ ಸಮಯದಲ್ಲಿ ನಿಗದಿ ಮಾಡಿದ ಸಮಯ ಬಿಟ್ಟು ಬೇರೆ ಟೈಮಲ್ಲೂ ಕೂಡ ಧ್ವನಿವರ್ಧಕಗಳನ್ನ ಹಾಕಿ ಆ ಹೆಚ್ಚಿನ ಶಬ್ದ ಇಟ್ಕೊಂಡು ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಕ್ಕಂಥದ್ದೆಲ್ಲ ನಡೀತಾ ಇದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಅನಾನುಕೂಲ ಆಗ್ತಾ ಇದೆ, ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗ್ತಾ ಇದೆ. ದಯಮಾಡಿ ನೀವು ಧ್ವನಿವರ್ಧಕಗಳನ್ನು ಹಾಕ್ರಿ. ನಾನು ಯಾವುದೇ ಧರ್ಮದ ವಿರುದ್ಧವಾಗಲಿ ಅಥವಾ ಯಾವುದೇ ದೇವರ ವಿರುದ್ಧವಾಗಿ ನಾನು ಮಾತನಾಡ್ತಿಲ್ಲ. ನೀವು ಹಾಕಿ ಧ್ವನಿವರ್ಧಕಗಳನ್ನು, ಆದರೆ ಕಡಿಮೆ ಸೌಂಡನ್ನು ಇಟ್ಕೊಂಡು ಹಾಕ್ರಿ. ಭಕ್ತಿ ಅನ್ನೋದು ಮನಸ್ಸಲ್ಲಿರಬೇಕು. ನಾನು ಇಂಥ ಧರ್ಮಕ್ಕೆ ಇಂಥ ಜಾತಿಯವರಿಗೆ ಅಂತ ಹೇಳ್ತಿಲ್ಲ. ಸೊ ಈ ಒಂದು ಧ್ವನಿವರ್ಧಕದ ವಿಚಾರವಾಗಿ ನಮ್ಮ ರಾಜ್ಯ ಕಂಡಂಥ ಶ್ರೇಷ್ಠ ಸಾಹಿತಿಗಳ ಮೇಲೆ ಹಲ್ಲೆ ಆಗುತ್ತೆ, ರಕ್ತ ಗಾಯ ಬರೋ ಹೊಡಿತಾರೆ ಅಂದ್ರೆ ಎಷ್ಟು ಮಟ್ಟಿಗೆ ಹೋಗ್ತಾ ಇದೆ. ದಯಮಾಡಿ ಯಾರೆಲ್ಲ ದೇವಾಲಯಗಳು, ಚರ್ಚ್ಗಳು, ಮಸೀದಿಗಳು, ಧಾರ್ಮಿಕ ಕೇಂದ್ರಗಳು, ಭಜನಾ ಕೇಂದ್ರಗಳು ಏನಿದ್ದೀರಾ, ನೀವೆಲ್ಲರೂ ಕೂಡ ಮಕ್ಕಳಿಗೆ ಓದೋ ಟೈಮಲ್ಲಿ ಅನಾನುಕೂಲ ಆಗಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು. ಆ ನಿಟ್ಟಿನಲ್ಲಿ ಧ್ವನಿವರ್ಧಕಗಳ ಶಬ್ದವನ್ನು, ಧ್ವನಿಯನ್ನು ಕಡಿಮೆ ಮಾಡಿಕೊಂಡು ನೀವು ಪ್ಲೇ ಮಾಡಬೇಕು. ಹಾಗೆ ಯಾರು ಕೋಟಗಾನಹಳ್ಳಿ ರಾಮಯ್ಯನವರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂಥವ್ರಿಗೆ ಕಠಿಣವಾಗಿ ಶಿಕ್ಷೆ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.